ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆರು ಸಾವಿರ ಬಿಡುಗಡೆ ಆಗಬೇಕಾಗಿದೆ. ಹೌದು, ಇದರ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಇವರ ಮೇಲೆ ಬಿಜೆಪಿ ನಾಯಕರು ಕೂಡ ಸ್ಪಶ್ ಪ್ರೆಷರನ್ನು ಹಾಕಿರ್ತಕ್ಕಂಥದ್ದು. ಎಷ್ಟು ದುಡ್ಡುಗಳನ್ನು ಹಾಕಿದಿರಿ, ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ, ಇವುಗಳನ್ನು ಯಾವಾಗ ಹಾಕ್ತೀರಿ, ಮಹಿಳೆಯರಿಗೆ ಭರವಸೆಯನ್ನ ಕೊಟ್ಟಿದ್ದೀರಿ, ಹಾಗಾಗಿ ಈ ದುಡ್ಡನ್ನು ಹಾಕೋದಾದ್ರೂ ಯಾವಾಗ, ಎಷ್ಟೇಕೆ ಪೆಂಡಿಂಗ್ ಉಳಿಸ್ತಾ ಇದ್ರಿ, ನಿಮ್ಮ ಹತ್ರ ದುಡ್ಡು ಇದೆಯಾ ಇಲ್ವಾ ಅಂತಕ್ಕಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾದರೆ ಇದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರತಿಯುತ್ತರವನ್ನ ಏನು ಕೊಟ್ಟಿದ್ದಾರೆ? ಅದೇ ರೀತಿಯಾಗಿ ಆರು ಸಾವಿರ ದುಡ್ಡು ಕೊಡಬೇಕಾಗಿದೆ, ಈ ದುಡ್ಡನ್ನ ಯಾವಾಗ ಕೊಡ್ತಾರೆ, ಅದರ ಬಗ್ಗೆನೂ ಕೂಡ ಕ್ಲಿಯರಿಟಿಯನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಜೊತೆಗೆ ಸ್ನೇಹಿತರೆ, ಬಸ್ ಸಂಚಾರ ಮತ್ತೊಮ್ಮೆ ಬಂದ್ ಆಗುವಂತಹ ಸಾಧ್ಯತೆ ಇದೆ. ಹೌದು, ಇದೆಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಬಸ್ ನೌಕರರ ಮುಷ್ಕರ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದಾರಾ, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಬಹಳ ತೀರಾ ಇಂಪಾರ್ಟೆಂಟ್ ಟಾಪಿಕ್ಗಳು, ಎರಡು ಟಾಪಿಕ್ಗಳನ್ನು ಇದೇ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣದವರೆಗೂ ಕೂಡ ದುಡ್ಡು ಜಮಾ ಆಗಿದೆ. ಆದರೆ ಈಗ ಪೆಂಡಿಂಗ್ ಉಳಿದಿರತಕ್ಕಂತಹ ಕಂತುಗಳ ಬಗ್ಗೆ ನಾವು ನೋಡೋದಾದ್ರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಅದೇ ರೀತಿಯಾಗಿ ಇಪ್ಪತ್ತೈದನೇ ಕಂತಿನ ಹಣ ಅಕ್ಟೋಬರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಅದೇ ರೀತಿಯಾಗಿ ಇಪ್ಪತ್ತಾರನೇ ಕಂತಿನ ಹಣ ನವೆಂಬರ್ ತಿಂಗಳ ಹಣ ಇಲ್ಲಿ ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು. ಟೋಟಲಿ ಮೂರು ಕಂತುಗಳಾದರೂ ಸದ್ಯಕ್ಕೆ ಪೆಂಡಿಂಗ್ ಉಳಿದಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಸವಾಲನ್ನು ಒಡ್ಡಿದಾರಂದ್ರೂ ತಪ್ಪಾಗಲಿಕ್ಕಿಲ್ಲ ಬಿಜೆಪಿಯ ನಾಯಕರು. ಯಾಕಂದರೆ ಲೋಕಸಭಾ ಅಧಿವೇಶನದಲ್ಲಿ ಇದನ್ನು ಮಾತಾಡ್ತಿರ್ತಾರೆ. ಹೌದು, ಚಳಿಗಾಲದ ಅಧಿವೇಶನ ನಡೆದಿರುತ್ತೆ. ಸೊ ಈ ಗೃಹಲಕ್ಷ್ಮಿ ಸಂಬಂಧಪಟ್ಟಂತೆ ಮಾತುಕತೆನೂ ಕೂಡ ಬರುತ್ತೆ. ಈಗ ಮೂರು ಕಂತುಗಳನ್ನು, ಎರಡು ಕಂತುಗಳನ್ನಾದರೂ ಪೆಂಡಿಂಗ್ ಉಳಿಸಿದಿರಿ, ಈ ಕಂತುಗಳನ್ನು ಯಾವಾಗ ಹಾಕ್ತೀರಾ? ಮಹಿಳೆಯರಿಗೆ ಭರವಸೆಯನ್ನು ಕೊಟ್ಟಿದ್ದೀರಿ, ಆದರೆ ಪ್ರತಿ ತಿಂಗಳು ತಡ ಯಾಕೆ? ನಿಮ್ಮ ಹತ್ರ ದುಡ್ಡಿಲ್ವಾ? ಅದನ್ನು ಹೇಳಿಬಿಡಿ ಜನರಿಗೆ. ಈ ರೀತಿ ಒಂದು ಕೋಪದಿಂದ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿಜೆಪಿ ನಾಯಕರು. ಅದರಲ್ಲಿ ಗೃಹಲಕ್ಷ್ಮಿ ಖುದ್ದಾಗಿ ನಡೆಸ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಈ ಗೃಹಲಕ್ಷ್ಮಿ ದುಡ್ಡನ್ನು ಎಷ್ಟು ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರಿ, ಇವುಗಳನ್ನು ಹಾಕಲಿಕ್ಕೆ ನಿಮ್ಮ ಹತ್ರ ದುಡ್ಡು ಇಲ್ವಾ? ದುಡ್ಡು ಇರಲಿಲ್ಲ ಅಂದರೆ ಅದನ್ನು ಹೇಳಬೇಕು ಸರ್, ಎಲ್ಲ ಜನತೆಗೆ ಅದನ್ನು ಸ್ಪಷ್ಟನೆ ಕೊಡಬೇಕು. ನಿಮ್ಮ ಹತ್ರ ದುಡ್ಡು ಖಾಲಿ ಆಗಿದೆಯಾ ಅಂತಕ್ಕಂಥದ್ದನ್ನು ಪ್ರಶ್ನೆಯನ್ನು ಮಾಡಿದಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ತಾರೆ, ಸೊ ನಾವು ಹಣಕಾಸು ಇಲಾಖೆಗೆ ನೋಟಿಸನ್ನು ಕಳಿಸಿದ್ದೀವಿ, ಆದರೆ ಹಣಕಾಸು ಇಲಾಖೆಯಿಂದ ದುಡ್ಡು ಬರಲಿಕ್ಕೆ ಲೇಟ್ ಆಗುತ್ತೆ, ಹಾಗಾಗಿ ನಾವು ದುಡ್ಡನ್ನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಅಂತಕ್ಕಂತಹ ಸ್ಪಷ್ಟನೆಯನ್ನು ಕೊಡ್ತಾರೆ. ಹಾಗಾಗಿ ಸ್ನೇಹಿತರೆ, ಇದರ ಜೊತೆಗೇನೆ ನಿಮ್ಮ ಲಾಡ್ಲಿ ಬೆಹೆನ್ ಏನಾಯಿತು? ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹೆನ್ ಅಂತ ನೀವು ತಂದಿದ್ದೀರಿ, ಅದರಿಂದ ಒಂದು ಸಾವಿರ ಮಹಿಳೆಯರಿಗೆ ಕೊಡ್ತಾ ಇದ್ದೀರಿ, ಆದರೆ ಅದನ್ನು ಯಾಕೆ ನೀವು ನಿಲ್ಲಿಸಿದಿರಾ ಅಥವಾ ಕೊಡ್ತಾ ಇದ್ದೀರಾ, ಯಾಕೆ ಅದರಲ್ಲಿ ಯಾಕೆ ನಿಲ್ಲಿಸಿದಿರಾ, ಅದನ್ನು ನೀವು ಕೇಳಬೇಕಲ್ವಾ ಅಂತ ಕೇಳ್ತಾರೆ. ಆದರೆ ಇಲ್ಲಿ ನಡೀತಕ್ಕಂಥದ್ದು ಕರ್ನಾಟಕ ಅಧಿವೇಶನ. ಆದರೆ ಇವರು ಮಹಾರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಮೊದಲು ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆ ಅದನ್ನು ನಾವು ಸ್ಪಷ್ಟನೆಯನ್ನು ಮಾಡ್ಕೊಳ್ಬೇಕು. ಇಲ್ಲಿರ್ತಕ್ಕಂತಹ ಯೋಜನೆಗಳನ್ನು ಎಲ್ಲ ಜನರಿಗೆ ಒದಗಿಸಿಕೊಡುವಂತಹ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಬೇರೆ ರಾಜ್ಯದ ಬಗ್ಗೆ ಇಲ್ಲಿ ಮಾತುಕತೆ ಮಾಡ್ತಾ ಕುಂತಿದ್ದಾರೆ. ಸದ್ಯಕ್ಕೆ ಸ್ನೇಹಿತರೆ, ಎರಡು ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಭರವಸೆ ಅಂತೂ ಕೊಟ್ಟಿದ್ದಾರೆ. ಯಾಕಂದರೆ ಕೊಡಲೇಬೇಕಾಗತ್ತೆ, ಮಾತನ್ನ ಕೊಟ್ಟಿದ್ದಾರೆ, ನುಡಿದಂತೆ ನಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ನುಡಿದಂತೆ ನಡ್ಕೊಳ್ಳೇಬೇಕು. ಈ ಎರಡು ಕಂತುಗಳನ್ನು ಅಥವಾ ಮೂರು ಕಂತುಗಳಂತೂ ಪೆಂಡಿಂಗ್ ಉಳಿದಿದ್ದಾವೆ. ಅದರಲ್ಲಿ ಈಗ ಸದ್ಯಕ್ಕೆ ಎರಡು ಕಂತುಗಳನ್ನಾದರೂ ಕ್ಲಿಯರ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹೌದು ಸ್ನೇಹಿತರೆ, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಕಂತಿನ ಹಣವನ್ನು ಕ್ಲಿಯರ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದ್ದು ಸುಮಾರು ಐದು ಸಾವಿರ ಕೋಟಿ ಹಣವನ್ನು ಮತ್ತೆ ರಿಲೀಸ್ ಮಾಡ್ಕೊಳ್ತಾ ಇದೆ. ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಮತ್ತೆ ಪ್ರೆಷರ್ ಬೀಳುತ್ತೆ. ಮಹಿಳೆಯರ ಆಕ್ರೋಶ ವ್ಯಕ್ತಪಡಿಸ್ತಾ ಹೋದರೆ ಸರ್ಕಾರ ಅದಕ್ಕೆ ಬಗ್ಲೇಬೇಕಾಗತ್ತೆ. ಹಾಗಾಗಿ ನಾವು ಕೂಡ ಕಾಯ್ದು ನೋಡೋಣ. ಸದ್ಯಕ್ಕೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ದುಡ್ಡು ಇಪ್ಪತ್ತ್ ನಾಲ್ಕನೇ ಕಂತಿನ ಹಣ ಅಂತೂ ಬಿಡುಗಡೆ ಆಗ್ತಾ ಇದೆ. ಈ ದುಡ್ಡಂತೂ ಆಲ್ರೆಡಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗುವಾಗನೇ ಈ ಒಂದು ದುಡ್ಡನ್ನು ಕೂಡ ರಿಲೀಸ್ ಮಾಡಲಾಗಿತ್ತು. ಹೌದು ಸ್ನೇಹಿತರೆ, ಐದು ಸಾವಿರ ಕೋಟಿಯಷ್ಟು ಫಂಡನ್ನು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿಕೊಂಡಾಗಿತ್ತು. ಹಾಗಾಗಿ ಎರಡು ಸಾವಿರದ ಐದುನೂರು ಕೋಟಿ ಇಪ್ಪತ್ತ್ಮೂರನೇ ಕಂತಿನಲ್ಲಿ ಹಾಕಿಕೊಟ್ರೆ ಇಪ್ಪತ್ನಾಲ್ಕನೇ ಕಂತಿನಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಖರ್ಚು ವೆಚ್ಚ ಆಗ್ತಾ ಇದೆ. ಸೊ ಹೀಗಾಗಿ ಈ ಎರಡು ಕಂತುಗಳನ್ನಾದರೂ ಮೊದಲೀಗ ಕ್ಲಿಯರ್ ಮಾಡ್ತಾರೆ. ಇದಾದ ಬಳಿಕ ಮತ್ತೆ ನಿಮಗೆ ಇಪ್ಪತ್ತ ಐದನೇ ಕಂತಿನ ಹಣ ಕೂಡ ಹಾಕಿಕೊಡುವಂತಹ ಕೆಲಸ. ಆದರೆ ಇದು ಈ ಡಿಸೆಂಬರ್ನಲ್ಲಿ ಜಮಾ ಆಗೋದಿಲ್ಲ, ಜನವರಿನಲ್ಲೇ ಬರುವಂಥದ್ದು. ಯಾಕಂದರೆ ಸರ್ಕಾರ ಈಗ ನಾಲ್ಕು ನಾಲ್ಕು ಕಂತುಗಳನ್ನು ಒಂದೇ ತಿಂಗಳಲ್ಲಿ ಹಾಕ್ಲಿಕ್ಕೆ ಹೋದರೆ ಸುಮಾರು ಹತ್ತು ಸಾವಿರ ಕೋಟಿ ಖರ್ಚು ವೆಚ್ಚ ಆಗತ್ತೆ. ಅಷ್ಟೊಂದು ದುಡ್ಡನ್ನು ಒಮ್ಮೆಲೆ ರಿಲೀಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹೌದು, ಇನ್ನು ಎಲೆಕ್ಷನ್ ಸಮೀಪ ಬಂದರೆ ಮಾಡಬಹುದು, ಸರ್ಕಾರ ಮಾಡ್ಲಿಕ್ಕೆ ಕುಂತ್ರೆ ಏನು ಬೇಕಾದರೆ ಮಾಡಬಹುದು. ಆದರೆ ಸದ್ಯಕ್ಕೆ ಮಾತ್ರ ನಿಮಗೆ ಈ ಎರಡು ಕಂತುಗಳನ್ನು ಕ್ಲಿಯರ್ ಮಾಡಿ ಮುಂದಿನ ದಿನಗಳಲ್ಲಿ ಮತ್ತೆ ಉಳಿದಂತಹ ಕಂತುಗಳನ್ನು ಜಮಾ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ನಿಮಗೆ ಕ್ಲಿಯರಿಟಿ ಸಿಕ್ಕಿರಬಹುದು. ಇನ್ನು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಮಾಹಿತಿ ಏನಪ್ಪಾ ಅಂದರೆ, ಇನ್ನೊಂದು, ಈ ನಮ್ಮ ರಾಜ್ಯದಲ್ಲಿ ಸಾರಿಗೆ ನೌಕರರ ಮುಷ್ಕರ ಪ್ರಾರಂಭವಾಗ್ತಾ ಇದೆ. ಹೌದು ಸ್ನೇಹಿತರೆ, ಸಾರಿಗೆ ನೌಕರರು ಮತ್ತೆ ಬಸ್ಗಳನ್ನು ಬಂದ್ ಮಾಡಲು ಮುಂದಾಗಿದ್ದಾರೆ. ಯಾಕಂದರೆ ಸರ್ಕಾರಕ್ಕೆ ಇವರಿಗೆ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಸೊ ನಮ್ಮ ದುಡ್ಡನ್ನು ಯಾವಾಗ ಕೊಡ್ತೀರಾ ಅಂತ ಕೇಳಿ ಕೇಳಿ ಸರ್ಕಾರಿ ಬಸ್ಗಳನ್ನು ಒಂದು ದಿನ ಎರಡು ದಿನ ನಿಲ್ಲಿಸೋದು, ಮತ್ತೆ ಕೋರ್ಟಿನಿಂದ ಆರ್ಡರ್ ಬರೋದು, ಮತ್ತೆ ಪ್ರಾರಂಭ ಮಾಡೋದು, ಈ ರೀತಿ ನಡೀತಾನೆ ಇದೆ. ಆದರೆ ರಾಜ್ಯ ಸರ್ಕಾರದಿಂದ ಅಂದರೆ ಸಿ ಎಂ ಅವರು ಬರೀ ಆದೇಶವನ್ನು ಹೊರಡಿಸ್ತಾರೆ, ನಾನು ಮಾತಾಡ್ತೀನಿ ಇದರ ಬಗ್ಗೆ, ನಿಮಗೆ ನೀವು ಬಸ್ಗಳನ್ನು ಚಾಲ್ತಿಯಲ್ಲಿಡಿ, ಅಂದರೆ ನೀವು ಬಂದ್ ಮಾಡಬೇಡಿ, ನಾನು ಇದ್ರ ಬಗ್ಗೆ ನಿಮಗೆ ಮಾತಾಡ್ತೀನಿ, ಯಾವಾಗ ಕೊಡ್ತೇನೆ ಯಾವಾಗ ಇಲ್ಲ, ಯಾವ್ಯಾವ ಬೇಡಿಕೆಗಳಿದ್ದಾವೆ ಅದನ್ನು ಈಡೇ ಈಡೇರಿಸುವಂಥ ಕೆಲಸ ಮಾಡ್ತೀನಿ ಅಂತ ಭರವಸೆ ಮಾತ್ರ ಕೊಡ್ತಾರೆ.
ಆದರೆ ಅವರಿಗೆ ಅದನ್ನು ತಲುಪಿಸುವಂತಹ ಕೆಲಸ ಮಾತ್ರ ಮಾಡ್ತಾ ಇಲ್ಲ. ಹಾಗಾಗಿ ಈಗ ಸಾಕಷ್ಟು ದುಡ್ಡನ್ನು ಹಿಂಬಾಕಿ ಹಣವನ್ನು ಕೊಡಬೇಕಾಗಿದೆ. ಅದರ ಜೊತೆಗೇನೆ ಪೇಮೆಂಟ್ ಅಂದರೆ ವೇತನವನ್ನು ಹೆಚ್ಚಳ ಮಾಡಬೇಕಂತನೂ ಕೂಡ ಇಲ್ಲಿ ಸಾರಿಗೆ ನೌಕರರ ಒಂದು ಬೇಡಿಕೆ ಇದೆ. ಹೌದು, ಈಗ ಸರ್ಕಾರಿ ನೌಕರಸ್ಥರಿಗೆ ಬೇರೆ ಬೇರೆ ಹುದ್ದೆಗಳಲ್ಲಿ ಇರ್ತಕ್ಕಂಥವರಿಗೆ ರಜೆ ಕೂಡ ಇರುತ್ತೆ, ಆದರೆ ಇವರಿಗೆ ಅಷ್ಟೊಂದು ರಜೆ ಕೂಡ ಸಿಗೋದಿಲ್ಲ. ಹಾಗಾಗಿ ಇವರಿಗೆ ವೇತನ ಹೆಚ್ಚು ಮಾಡ ಹೆಚ್ಚಳ ಮಾಡಿದ್ರೆ ಸರ್ಕಾರಕ್ಕೇನು ಅಷ್ಟೊಂದು ಲಾಸ್ ಆಗೋದಿಲ್ಲ. ಯಾಕಂದ್ರೆ ಆ ರೀತಿ ದುಡಿತಾ ಇರ್ತಾರೆ ಪ್ರತಿ ಕ್ಷಣ ಕೂಡ, ಬೆಳಿಗ್ಗೆ ಹೋದರೆ ರಾತ್ರಿ ತನಕ ಕೂಡ ದುಡಿತಾ ಇರ್ತಾರೆ. ಆದರೆ ಬೇರೆ ಬೇರೆ ಹುದ್ದೆಗಳಲ್ಲಿ, ಉದಾಹರಣೆಗೆ ಬ್ಯಾಂಕ್ ಹುದ್ದೆ ತಗೊಳ್ಳೋಣ ಅಥವಾ ವಿಧಾನಸೌಧಗಳಲ್ಲಿ ತೆಗೆದುಕೊಳ್ಳೋಣ, ಇಲ್ಲಿ ಬೆಳಿಗ್ಗೆ ಹೋದರೆ ಐದು ಗಂಟೆಗೆ ವಾಪಸ್ ಬರ್ತಾರೆ. ಆದರೆ ಇಲ್ಲಿ ಹಾಗಿಲ್ಲ, ಹೆಚ್ಚುವರಿ ಟೈಮ್ ಕೂಡ ಇರುತ್ತೆ ಅಥವಾ ಇಲ್ಲಿ ರಜೆ ಕೂಡ ಇರೋದಿಲ್ಲ. ಹೀಗಾಗಿ ಇದ್ರ ಬಗ್ಗೆ ಸರ್ಕಾರ ಒಂದಿಷ್ಟು ತಲೆಯನ್ನಾದರೂ ತೆ ಕೆಡಿಸ್ಕೊಳ್ಬೇಕಾಗಿದೆ. ಬರೀ ಕುರ್ಚಿ ಕದನ ನಡೀತಾ ಇದೆ, ಕುರ್ಚಿ ಬಗ್ಗೆನೇ ತಲೆ ಕೆಡಿಸ್ಕೊಳ್ಳೋದಲ್ಲ, ರಾಜ್ಯದ ಅಭಿವೃದ್ಧಿಗಾಗಿ ರಾಜ್ಯದ ಜನತೆಯಲ್ಲಿ ಏನು ನಡೀತಾ ಇದೆ, ಸಮಾಜದಲ್ಲಿ ಏನು ನಡೀತಾ ಇದೆ, ಇದೆಲ್ಲದರ ಬಗ್ಗೆ ಒಂದು ಸ್ವಲ್ಪನಾದರೂ ಕಾಳಜಿ ವಹಿಸ್ಕೊಳ್ಬೇಕಾಗಿದೆ ರಾಜ್ಯ ಸರ್ಕಾರ. ಅದನ್ನು ಬಿಟ್ಟು ಗ್ಯಾರಂಟಿ ಯೋಜನೆ ಬಿಟ್ಟರೆ ಕುರ್ಚಿ ಕದನ, ಇವು ಎರಡನ್ನ ನಾವು ಮಾತ್ರ ಕೇಳ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಸಾರಿಗೆ ನೌಕರರು ಮುಷ್ಕರ ಪ್ರಾರಂಭ ಮಾಡಿದ್ರೆ ನಾವು ನಿಲ್ಲಿಸೋದೇ ಇಲ್ಲ, ನಾವು ಈಗ ಖಡಕ್ಕಾಗಿ ಈ ಬಸ್ ಬಂದನ್ನು ಮಾಡಲಿದ್ದೇವೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಸಿ ಎಂ ಸಿದ್ದರಾಮಯ್ಯನವರು ಏನು ಹಿಂಬಾಕಿ ಹಣವನ್ನು ಉಳಿಸಿದ್ದಾರೆ ಅದನ್ನು ಕೊಡಬೇಕು, ಸಾರಿಗೆ ಇಲಾಖೆಗೆ ಏನು ಕೊಡಬೇಕಾಗಿದೆ ದುಡ್ಡನ್ನು ಅದನ್ನು ಕೊಡಬೇಕಾಗಿದೆ, ವೇತನವನ್ನು ಕೂಡ ಹೆಚ್ಚಳ ಮಾಡಬೇಕಾಗಿದೆ. ಇದನ್ನು ಹೊರತುಪಡಿಸಿ ಸಾಕಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಅದರಲ್ಲಿ ಯಾವ ಯಾವ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಮುಂದಾಗ್ತಾರೆ ಅಥವಾ ಯಾವ ಬೇಡಿಕೆಗಳನ್ನು ಈಡೇರಿಸುವುದಿಲ್ಲ ಅವರೇ ಅದರ ಬಗ್ಗೆ ಉತ್ತರವನ್ನು ಕೊಡಬೇಕಾಗಿದೆ. ಬರೀ ಅದನ್ನು ಮುಂದೆ ಹಾಕೋದು ಈ ರೀತಿ ಹೋದ ವರ್ಷದಿಂದ, ಹೋದ ಜೂನ್ದಿಂದನೂ ಕೂಡ ನಡೀತಾನೆ ಇದೆ. ಹೋದ ಡಿಸೆಂಬರ್ನಲ್ಲಿ ಕೂಡ, ಈ ಡಿಸೆಂಬರ್ ಅಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಕೂಡ ಈ ರೀತಿ ನಡೀತಾ ಇತ್ತು ಕದನ. ಹಾಗಾಗಿ ಸರ್ಕಾರಕ್ಕೆ ಒಂದು ಮನವಿ ಕೂಡ ಮಾಡ್ಕೊಂಡಿದ್ರು. ಅಡ್ವಾನ್ಸ್ ಆಗಿ ಹೇಳ್ತಾರೆ ಯಾವತ್ತೂ ಕೂಡ ಫ್ರೀ ಈ ಬಸ್ನವರು, ಸಾರಿಗೆ ಇಲಾಖೆದವರು ಅಡ್ವಾನ್ಸ್ ಆಗಿ ನಾವು ಈ ದಿನಾಂಕದಂದು ಬಂದ್ ಮಾಡಲಿದ್ದೇವೆ, ಅದರ ಒಳಗಾಗಿ ನಿಮ್ಮ ಉತ್ತರ ಏನಿದೆ ನಮಗೆ ತಲುಪಿಸಬೇಕು ಅಂತ ಕೇಳ್ಕೊಳ್ತಾರೆ. ಹಾಗಾದರೆ ಸರ್ಕಾರ ಏನು ಡಿಸಿಷನ್ ತೆಗೆದುಕೊಳ್ಳುತ್ತೆ ಅದನ್ನು ನಾವು ಕಾಯ್ದು ನೋಡೋಣ ಸ್ನೇಹಿತರೆ. ಸದ್ಯಕ್ಕೆ ಅತಿ ಶೀಘ್ರದಲ್ಲೇ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಇದ್ರ ಬಗ್ಗೆ ಏನು ಮಾಹಿತಿ ಸಿಗತ್ತೆ, ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.